Hi friends, ನಾನ್ ನಿಮ್ಮ ರಾಣಿ ಸುಬ್ರಹ್ಮಣ್ಯನ್ ತಿರ್ಗಾ ಬಂದ್ಬಿಟ್ಟಿದ್ದೀನಿ ಕೇಸರಿಯ ಟೆಕ್ಸ್ಟೈಲ್ ಮ್ಯಾನುಫ್ಯಾಕ್ಚರ್ಸ್ ನಿಂದ. ಎಲ್ಲರೂ ಸೇಫ್ ಅಂಡ್ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ನಿಮ್ಗೋಸ್ಕರ ನ್ಯೂ ಎಕ್ಸ್ಕ್ಲೂಸಿವ್ ಕಲೆಕ್ಷನ್ಸ್ ತಂದಿದ್ದೀನಿ kurti ಸೆಗ್ಮೆಂಟ್ ಇಂದ. Kurti set collections, top bottom dupatta set ನೀವು ಪರ್ಚೇಸ್ ಮಾಡ್ಕೋಬಹುದು. ಈ ಹಬ್ಬ ಸೀಸನ್ ಅಲ್ಲಿ ಬಂದಿರೋ ನ್ಯೂ ನ್ಯೂ ಹೊಸ ಹೊಸ ಕಲೆಕ್ಷನ್ಸ್ ಫ್ಯಾಕ್ಟರಿ ಪ್ರೈಸ್ ಅಲ್ಲಿ ಬೆಲೆಯಲ್ಲಿ ಪರ್ಚೇಸ್ ಮಾಡ್ಕೋಬಹುದು. ಮೀಡಿಯಂ ರೇಂಜ್ ಕಲೆಕ್ಷನ್ಸ್ ಅಂದ್ರೆ ಒಂದು ಸಿಕ್ಸ್ ಹಂಡ್ರೆಡ್ ಆರ್ನೂರು ರೂಪಾಯಿನಿಂದ ನಿಮ್ಗೆ ತೌಸಂಡ್ ತ್ರೀ ಹಂಡ್ರೆಡ್ ಒಳಗಡೆ ಇರೋ ವೆರೈಟೀಸ್. ನಾನು ಸ್ಪೆಸಿಫಿಕ್ ಪ್ರೈಸ್ ಹೇಳ್ತಾ ಇಲ್ಲ. ಸ್ಪೆಸಿಫಿಕ್ ಪ್ರೈಸ್ ಗೊತ್ತಾಗ್ಬೇಕು ಅನ್ನೋರು ಸ್ಕ್ರೀನ್ ಅಲ್ಲಿ ಇರೋ ನಂಬರ್ ಅಲ್ಲಿ ಕಾಂಟ್ಯಾಕ್ಟ್ ಮಾಡಿ. ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸೈಡ್ ಅಲ್ಲಿ ಇರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಅಪ್ಲೋಡೆಡ್ ವಿಡಿಯೋಸ್ ಎಲ್ಲ ನೋಡ್ಬಿಟ್ಟು ಬೇಗ ನೀವು online shopping and C O D India plus international ನೀವು ಶಾಪ್ ಪರ್ಚೇಸ್ ಮಾಡ್ಕೋಬಹುದು. ಸೊ ಫ್ರೆಂಡ್ಸ್, ನಾನು ಹೇಳಿರೋ ತರ ಮೀಡಿಯಂ ರೇಂಜ್ ಕಲೆಕ್ಷನ್ಸ್ ಅಂದ್ರೆ ಒಂದು ಅರ್ನೂರು ರೂಪಾಯಿನಿಂದ ಸಿಕ್ಸ್ ಹಂಡ್ರೆಡ್ ನಿಂದ ಕಲೆಕ್ಷನ್ಸ್ ಸ್ಟಾರ್ಟ್ ಆಗಿ ನಿಮ್ಗೆ ತೌಸಂಡ್ ತ್ರೀ ಹಂಡ್ರೆಡ್ ಒಳಗಡೆ ನೀವು ಪರ್ಚೇಸ್ ಮಾಡ್ಕೋಬಹುದು. ನಾನು ಸ್ಪೆಸಿಫಿಕ್ ಪ್ರೈಸ್ ಹೇಳ್ತಾ ಇಲ್ಲ. ಸ್ಪೆಸಿಫಿಕ್ ಪ್ರೈಸ್ ತಿಳ್ಕೊಬೇಕು ಅನ್ನೋರು ಸ್ಕ್ರೀನ್ ಶಾಟ್ ತಗೊಳ್ಳಿ, ಸ್ಕ್ರೀನ್ ಅಲ್ಲಿ ಇರೋ ನಂಬರ್ ಅಲ್ಲಿ ಕಾಲ್ ಮಾಡಿ, ನಮ್ಮ ಎಕ್ಸಿಕ್ಯೂಟಿವ್ಸ್ ಹೇಳ್ತಾರೆ. ನಾನು ಪ್ರೈಸ್ ಹೇಳ್ತಾ ಇಲ್ಲ because ನಮ್ಮ ನಮ್ ಜೊತೆ ತುಂಬಾ ಜನ ರಿಟೇಲರ್ಸ್ ವ್ಯಾಪಾರ ಮಾಡ್ತಾ ಇದ್ದಾರೆ, ಮಾರ್ಜಿನ್ ಇಡ್ತಾ ಇದ್ದಾರೆ. ಈ ತರ ಫ್ಯಾನ್ಸಿ kurti ಸೆಟ್ ಕಲೆಕ್ಷನ್ಸ್ ನೀವು ಪರ್ಚೇಸ್ ಮಾಡ್ಕೋಬಹುದು. First pattern military green colour ಅಲ್ಲಿ ಈ ತರ dark mehndi colour concept, Alia cut concept ಅಲ್ಲಿ ನೀವು ಈ ತರ ಪರ್ಚೇಸ್ ಮಾಡ್ಕೋಬಹುದು. ಈ ತರ ಹ್ಯಾಂಡ್ ವರ್ಕ್ ಅಲ್ಲಿ ನೀವು ಬಂದ್ ಬಂದ್ಬಿಡುತ್ತೆ. ರೇಯಾನ್ ಫ್ಯಾಬ್ರಿಕ್ ಅದು ಇದು. ಅಂಡ್ ಇದು ಬಂದ್ಬಿಟ್ಟು ನಿಮ್ಗೆ ಬಾಟಮ್ ಬಂದ್ಬಿಟ್ಟು ನಿಮ್ಗೆ ಫ್ಯಾನ್ಸಿ ಪ್ಯಾರಲಲ್ ಅಲ್ಲಿ ಫಿನಿಶಿಂಗ್ ಅಲ್ಲಿ ಬಾಟಮ್. ಅಂಡ್ ಇದು ಬಂದ್ಬಿಟ್ಟು ದುಪಟ್ಟ. ದುಪಟ್ಟ ನಿಮ್ಗೆ ತುಂಬಾ ಲೆಂತ್, ಎರಡೂವರೆ ಟೋಟಲ್ ನಿಮ್ಗೆ ಇಲ್ಲಿ ನೋಡಿ. ಸೊ ತುಂಬಾ ಲೆಂತ್ ಆಗಿ ಕಾಣಿಸುತ್ತೆ. ಸೊ ಇದು ಬಂದ್ಬಿಟ್ಟು ಒನ್ ಸೆಟ್ ರೇಯಾನ್ ಫ್ಯಾಬ್ರಿಕ್ ಅಲ್ಲಿ ಬಂದ್ಬಿಟ್ಟಿದೆ. ಫ್ಯಾನ್ಸಿ kurti ಎಕ್ಸ್ಕ್ಲೂಸಿವ್ ವೆರೈಟೀಸ್ ಬೇಕು ಅನ್ನೋರು ರೇಯಾನ್ ಅಲ್ಲಿ ಆಲಿಯಾ ಕಟ್ ಪ್ಯಾಟರ್ನ್ ಪರ್ಚೇಸ್ ಮಾಡ್ಕೋಬಹುದು. ಸೈಜಸ್ ಅವೈಲೇಬಲ್ ಇದೆ. ಕಾಟನ್ ಫ್ಯಾಬ್ರಿಕ್ ಅಲ್ಲಿ floral printed, mini printed with Kotapatti work, wiring work ಕೊಟ್ಟಿದ್ದಾರೆ. Beautiful hundred percent cotton royal look ಕೊಡೋ ಕಲೆಕ್ಷನ್ಸ್. ಇದರಲ್ಲಿ ಬಾಟಮ್ ಈ ತರ ನಿಮ್ಗೆ ಫ್ಲಾರಲ್ ಬಂದ್ಬಿಡುತ್ತೆ. ಅಂಡ್ ಇದು ದುಪಟ್ಟ ಓನ್ಲಿ ಫ್ಲಾರಲ್ ಬೇಸ್ಡ್ ಅಲ್ಲಿ ಸಿಲ್ವರ್ ಫಿನಿಶಿಂಗ್ ಕೋಟಾಪಟ್ಟಿ ವರ್ಕ್ ಬಂದ್ಬಿಡುತ್ತೆ. ಈ ತರ ಟೋಟಲ್ ನಿಮ್ಗೆ ಟಾಪ್ ಬಾಟಮ್ ದುಪಟ್ಟ ಎರಡೂವರೆ ನಿಮ್ಗೆ ಲೆಂತ್ ಬಂದ್ಬಿಡುತ್ತೆ. ಸೊ ತುಂಬಾ ವೆರೈಟೀಸ್ ಇದೆ, exclusive varieties. Next fabric ocean blue fabric, V cut pattern, crush fabric.
ಈ ತರ ಆಲಿಯಾ ಕಟ್ ಫಿನಿಶಿಂಗ್ ಇದೆ ನಿಮ್ಗೆ. ಸೊ ಇದರಲ್ಲಿ ಸಿಲ್ವರ್ ಚಮ್ಕಿ work, mirror work, fancy tassels, handing ಅಲ್ಲಿ ಸೇಮ್ ಕೋಟ್ ನಿಮ್ಗೆ ಕೊಟ್ಟಿದ್ದಾರೆ. So beautiful concept. ಇದರಲ್ಲಿ sky blue plain elastic based ಅಲ್ಲಿ ನಿಮ್ಗೆ bottom with semi palazzo and Kota patti silver finishing with ನಿಮ್ಗೆ ದುಪಟ್ಟ. ಸೊ ಈ ತರ ಸಿಲ್ವರ್ ಫಿನಿಶಿಂಗ್ ಅಲ್ಲಿ ಲೇಸ್ ಕೊಟ್ಟಿದ್ದಾರೆ. Beautiful concept. Top, bottom, dupatta, exclusive fancy varieties ನೀವು ಪರ್ಚೇಸ್ ಮಾಡ್ಕೋಬಹುದು. ಎಲ್ಲ ಸೆಟ್ ಟು ಸೆಟ್ ಇದೆ. ನೆಕ್ಸ್ಟ್ ಫ್ಯಾಬ್ರಿಕ್ ನಿಮ್ಗೆ ಸ್ವಲ್ಪ ಮಲ್ಮಲ್ ಕಾಟನ್ ವಿತ್ ನಿಮ್ಗೆ wiring work with sequence work, straight cut ಅಲ್ಲಿ ಹೈಲೈಟ್ ಸೀಕ್ವೆನ್ಸ್ ವರ್ಕ್ ಕಟ್ ಮಾಡಿದ್ದಾರೆ. ಸೊ ವೈರಿಂಗ್ ಅಲ್ಲಿ ಥ್ರೆಡ್ ವರ್ಕ್ ಮಾಡಿದ್ದಾರೆ. ಸೊ ಇದರಲ್ಲಿ beautiful half white with not bottom ಬಂದ್ಬಿಡುತ್ತೆ ಅಂಡ್ ಜೆರಿ ಜೆರಿಯಲ್ಲಿ two tone shade dupatta. So ಈ ತರ dupatta. So top bottom set ಅಲ್ಲಿ fancy subtle colours, light colours, dark colours ಎಲ್ಲ ಬಂದ್ಬಿಡತ್ತೆ. ಪ್ರತಿಯೊಂದು ವೆರೈಟಿ ನೀವು ಪರ್ಚೇಸ್ ಮಾಡ್ಕೋಬಹುದು. Semi anarkali pattern, rayon fabric with foil mirror, floral base, leaf base, aari work, aari work, hand work ಕೊಟ್ಟಿದ್ದಾರೆ. Layers one two three four five six layer ಕೊಟ್ಟಿದ್ದಾರೆ. ಲೇಯರ್ ಫಿನಿಶಿಂಗ್, ಕೋಟಾಪಟ್ಟಿ ವರ್ಕ್ ಹೈಲೈಟ್ ಮಾಡಿದ್ದಾರೆ. Black colour, stretchable black colour semi palazzo with lace border dupatta, casual and stylish plain dupatta with top highlight border ಮಾಡಿದ್ದಾರೆ. ಸೊ ಈ ತರ ಬ್ಯೂಟಿಫುಲ್ ಕಾನ್ಸೆಪ್ಟ್ ಅಲ್ಲಿ fancy, exclusive, functional, traditional, casual, stylish, boutique varieties, outing ಪ್ರತಿಯೊಂದು ಫ್ಯಾನ್ಸಿ ವೆರೈಟೀಸ್ ನೀವು ಪರ್ಚೇಸ್ ಮಾಡ್ಕೋಬಹುದು ಕೇಸರಿಯಾ ಮ್ಯಾನುಫ್ಯಾಕ್ಚರ್ಸ್ ನಿಂದ. ನೋ ಸಿಂಗಲ್ ಪೀಸ್, ಎಲ್ಲ set to set, small size to triple X L ವರೆಗೂ ಇರುತ್ತೆ. Readymade kurta, kurta bottom, kurta bottom dupatta set ನೀವು ತಗೋಬಹುದು. ಸೂಟ್ ಮೆಟೀರಿಯಲ್ಸ್ ಇದೆ. ಸೊ ನಾನಿವತ್ತು ಇವಾಗ ರೆಡಿಮೇಡ್ ತುಂಬಾ ಡಿಮ್ಯಾಂಡೆಡ್ ಇದೆ. ಇದು ಸ್ಪೆಸಿಫಿಕ್ ಪ್ರೈಸ್ ನೀವು ತಿಳ್ಕೊಬೇಕನ್ನೋರು ಕಾಲ್ ಮಾಡ್ಬೋದು, ವಿಸಿಟ್ ಪರ್ಚೇಸ್ ಮಾಡ್ಬೋದು. ಬಟ್ಟೆ ವ್ಯಾಪಾರ, ಸಾರಿ ವ್ಯಾಪಾರ, kurti ವ್ಯಾಪಾರ, ಲೆಹಂಗಾ ಬಿಸ್ನೆಸ್, ಬೊಟಿಕ್, ಈ ತರ ಪ್ರತಿಯೊಂದು ಆಪ್ಷನ್ಸ್ ಇದೆ ಕೇಸರಿಯಾ ಮ್ಯಾನುಫ್ಯಾಕ್ಚರ್ಸ್. ವಿಸಿಟ್ ಮಾಡಿ Surat City Ring Road, Millennium Textile Building one, first floor, morning nine thirty to eight thirty. Shop ನಿಂದ ಟೆನ್ ಮಿನಿಟ್ಸ್, ಏರ್ಪೋರ್ಟ್ ನಿಂದ half an hour. Pickup drop facilities ಇದೆ. ರೈಲ್ವೆ ಸ್ಟೇಷನ್ ನಿಂದ ಡೋರಿವಾಲಾ ಸ್ಕ್ವೇರ್ ಬಿಲ್ಡಿಂಗ್ ವೇಟಿಂಗ್ ಆಫೀಸ್ ಏರಿಯಾನು ಇದೆ. ಅಲ್ಲಿಂದ ಬಂದ್ಬಿಟ್ಟು ಜಸ್ಟ್ ಪಿಕಪ್ ಮಾಡಿದ್ರೆ, ನಿಮ್ಗೆ ಕಾಲ್ ಮಾಡಿದ್ರೆ ಪಿಕಪ್ ಮಾಡ್ತಾರೆ ಎಕ್ಸಿಕ್ಯೂಟಿವ್ಸ್. ಸ್ಮೂತ್ ಆಗಿ ನೀವು ಬಿಸ್ನೆಸ್ ಪರ್ಚೇಸ್, ವೆಡ್ಡಿಂಗ್ ಪರ್ಚೇಸ್ ಏನ್ ಬೇಕೋ ಅದು ಎಲ್ಲ ಸೆಟ್ ಟು ಸೆಟ್ ನೀವು ಪರ್ಚೇಸ್ ಮಾಡ್ಕೋಬಹುದು. ಇಂಡಿಯಾದಲ್ಲಿ pan India C O D options available ಇದೆ. Twenty to twenty five thousand ನೀವು ಪರ್ಚೇಸ್ ಮಾಡ್ಕೋಬಹುದು. ಇಂಟರ್ನ್ಯಾಷನಲ್ ಅಂದ್ರೆ ಅಡ್ವಾನ್ಸ್ ಪೇಮೆಂಟ್ಸ್ ಬುಕಿಂಗ್ ಮಾಡ್ಕೋಬಹುದು. ಐವತ್ ಸಾವಿರದಲ್ಲಿ ಮಿಕ್ಸ್ ಮಾಡಿನೂ ಪರ್ಚೇಸ್ ಮಾಡ್ಕೋಬಹುದು.
Kesaria ಮ್ಯಾನುಫ್ಯಾಕ್ಚರ್ಸ್ ನಿಮ್ಗೆ ಡೈರೆಕ್ಟ್ ಒಂದು ಬಟ್ಟೆ ವ್ಯಾಪಾರ, ಹೋಮ್ ಬೇಸ್ ಬಿಸ್ನೆಸ್ ಮಾಡ್ಬೇಕು, ಶೋರೂಮ್ ಇಡಬೇಕು, ನಿಮ್ಗೆ ಟೈ ಅಪ್ ಮಾಡ್ಕೋಬೇಕು, ಹೊಸ ಕಲೆಕ್ಷನ್ಸ್ ಬೇಕು ಅನ್ನೋರು ಡೈರೆಕ್ಟ್ ಸ್ಕ್ರೀನ್ ಅಲ್ಲಿ ಕಾಂಟ್ಯಾಕ್ಟ್ ಮಾಡಿ. ಅಂಡ್ ನಿಮ್ಗೆ ವಿಡಿಯೋ ಕಾಲಿಂಗ್ ಲೈವ್ ಪರ್ಚೇಸು ನೀವು ನೋಡ್ಬಿಟ್ಟು ಪರ್ಚೇಸ್ ಮಾಡ್ಕೋಬಹುದು. ಏನಕ್ಕೆ ವೆಯ್ಟ್ ಮಾಡ್ತಾ ಇದ್ದೀರಾ? ಡ್ಯಾಮೇಜಸ್ ಬಂದ್ಬಿಡುತ್ತೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಬೇಡ. ಸೊ ಮ್ಯಾನುಫ್ಯಾಕ್ಚರ್ಸ್ ಹತ್ರ ಪರ್ಚೇಸ್ ಮಾಡ್ತಾ ಇದ್ದೀರಾ, ಡ್ಯಾಮೇಜಸ್ ಬರೋ ಸಾಧ್ಯ ಇಲ್ಲ. ಬೈ ಮಿಸ್ಟೇಕ್ ಹಂಗ್ ಬಂದ್ರು ಹಂಡ್ರೆಡ್ ಪರ್ಸೆಂಟ್ ರೀಪ್ಲೇಸ್ ಆಪ್ಷನ್ ಇದೆ. ಸೊ ಈ ಕಲೆಕ್ಷನ್ಸ್ ಇಷ್ಟ ಆಗಿದೆ ಅಂದ್ರೆ ಬೇಗ ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ. ಸೇಫ್ ಅಂಡ್ ಸೆಕ್ಯೂರ್ಡ್ ಆಗಿ ನಿಮ್ಗೆ depot fix safe and secured ಆಗಿ ನಿಮ್ಗೆ transport, shipping, sea services, cargo services ಇದೆ. ಸೊ ನಮ್ಮ ಕಲೆಕ್ಷನ್ಸ್ ಇಷ್ಟ ಆಗಿದೆ ಅಂದ್ರೆ ಬೇಗ ಆನ್ಲೈನ್ ಪ್ಲೇಸ್ ಅಲ್ಲಿ ಆರ್ಡರ್ ಶಾಪಿಂಗ್ ಮಾಡ್ಕೊಳ್ಳಿ. ರಿಟೇಲರ್ಸ್ ಬಿಸ್ನೆಸ್ ವ್ಯಾಪಾರ ಮಾಡ್ಬೇಕು ಅನ್ನೋರು ಈ ಫೆಸ್ಟಿವಲ್ ಸೀಸನ್ಗೆ ಕಡಿಮೆ ಬೆಲೆ, ಫ್ಯಾಕ್ಟರಿ ಬೆಲೆಯಲ್ಲಿ ಪರ್ಚೇಸ್ ಮಾಡಿ. ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ. ಕೀಪ್ ಸಪೋರ್ಟಿಂಗ್. ನೆಕ್ಸ್ಟ್ ವಿಡಿಯೋದಲ್ಲಿ ತಿರ್ಗಾ ಬರ್ತೀನಿ ಹೊಸ ಹೊಸ ಕಲೆಕ್ಷನ್ಸ್ ಅಂಡ್ ಇನ್ಫಾರ್ಮೇಶನ್ ಜೊತೆ. ಟಿಲ್ then ಧನ್ಯವಾದಗಳು.
साड़ी kurti या हो लहंगा, सही दाम का नाम केसरिया, सही दाम का नाम केसरिया।